ನಾನು ಶಾಸಕನಾಗಿ ಈಗ ನಾಳೆ ಬರುವ ಅಕ್ಟೋಬರ್ಗೆ ಇಪ್ಪತ್ತಾರು ವರ್ಷ ಮುಗಿದು ಇಪ್ಪತ್ತೇಳು ವರ್ಷ ಕಳೆಂಬಾಗುತ್ತದೆ ನನ್ನ ಶಾಸಕ ಅವಧಿಯಲ್ಲಿ ಮೂರು ಬಾರಿ ಬಹುಶಃ ಮೊದಲು ಎರಡು ಬಾರಿ ತುಪ್ಪದು ಮತ್ತು ಅಶೋಕ್ ಪೂಜಾರಿದ್ರು ಆಮೇಲೆ ನಮ್ಮ ಅವಧಿಯಲ್ಲಿ ಕೊಟ್ಟಂತ ಸದಸ್ಯರ ನಾನು ಗಂಭೀರವಾಗಿ ತಮ್ಮನ್ನು ಕ್ಷಮೆ ಕಾಕಿದ್ರು ಡೈರೆಕ್ಟ್ ಕೊಟ್ಟಿದ್ದಕ್ಕೆ ನಮ್ಮ ಕ್ಷೇತ್ರ ಭಾಳ ಹಿಂದುಳಿದ ಅನ್ನೋದಕ್ಕೆ ಭಾಳ ವಿಷಾದನೆ ನಾನು ಭಾಳ ತಪ್ಪು ನಿರ್ಣಯ ಮಾಡಿ ಕಳೆದ ಬಾರಿ ಚೇಂಜ್ ಮಾಡಬೇಕಾಗಿತ್ತು ಏನೋ ಒಂದು ನನ್ನ ತಪ್ಪು ನಿರ್ಣಯದ ಕ್ಯಾಂಡಿಡೇಟ್ ಮುಂದುವರಿಸಿ ರೈತರಿಗೆ ಸಿಗುವಂಥ ಸೌಲಭ್ಯ ಸಿಗಲಿಲ್ಲ ಅದಕ್ಕೆ ನಿಮ್ಮನ್ನೆಲ್ಲ ಮತ್ತೊಮ್ಮೆ ಕ್ಷಮೆ ಆಚಿಸಿ ಬರುವಂತಹ ಮುಂದಿನ ಚುನಾವಣೆ ನಾನು ಭಾಳ ಚೇಂಜ್ ಆಗಿ ಕೂಡಿ ಒಂದು ಒಳ್ಳೆಯ ಒಂದು ಡೈರೆಕ್ಟ್ ಮಾಡಿ ಹಿಂದಿನ ಹದಿನೈದು ವರ್ಷದ ಆದಂಥ ರೂಪ ಮುಂದಿನ ಐದು ವರ್ಷದಲ್ಲಿ ರೈತರಿಗೆ ನಾವು ತೀರಿಸುವಂತ ಸೌಂದರ್ಯಕ್ಕೆ ಹೆಚ್ಚು ಕೊಡ್ತೀನಿ ಯಾಕಪ್ಪ ಸಿ ಬ್ಯಾಂಕ್ ಮುಖಾಂತರ ಸಾಲು ತಗೊಂಡ್ರೆ ಬಹಳಷ್ಟು ಸೌಲಭ್ಯ ಇದೆ ವಿಶೇಷವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯೋಜನೆ ಭಾಳಷ್ಟು ಯೋಜನೆ ಇದಾವೆ ನಾವು ಯಾಕಂದ್ರೆ ನಮ್ಮ ಡೈರೆಕ್ಟರ್ ತಪ್ಪು ಮಾಡಿ ನಾನು ತಪ್ಪು ಮಾಡಿ ಅನ್ನೋದು ಬರುವ ಚುನಾವಣೆ ನಂತರ ಪ್ರತಿಯೊಂದು ಗ್ರಾಮದ ಸೊಸೈಟಿ ಈಗ ಮಹಾರಾಷ್ಟ್ರದಲ್ಲಿ ನಾವು ನುಡಿದ್ವಿ ಮಹಾರಾಷ್ಟ್ರ ಮತ್ತು ಗುಜರಾತಲ್ಲಿ ತದನಂತರ ಕರ್ನಾಟಕ ಚೆನ್ನಾಗಿದ್ದೇವೆ ಅದು ಇನ್ನೂ ಚೆನ್ನಾಗ್ ಆಗಬೇಕನ್ನೊಂದು ಬೆಳಗಾವಿ ಜಿಲ್ಲೆ ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗಿ ಕೃಷಿ ವಲಯದಲ್ಲಿ ಒಂದು ಒಳ್ಳೆಯ ರೀತಿಯಿಂದ ನಮ್ಮ ಕೃಷಿ ಮತ್ತು ಡಿ ಸಿ ಮುಖಾಂತರ ಹಾಗೂ ನಬಾಳ ಸಹಾಯದಿಂದ ಹೆಚ್ಚಿಗೆ ನಾವು ಹೊಸ ಕೃಷಿ ಪದ್ಧತಿ ಬರ್ಕಾರ ಕೆಲಸ ಮಾಡಬೇಕು ಹಿಂದಿನ ಪದ್ಧತಿ ಹೊಸ ಯೋಜನೆ ಎಡಿಸ್ಕೊಂಡು ಹೊಸ ಹೊಸ ಯೋಜನೆ ಹೊಸ ಕೃಷಿ ಪದ್ಧತಿ ಯಾಕೆಪ್ಪನಿಗೆ ನಾವು ಹಿಂದೆ ನೋಡಿದ ಮೂವತ್ತು ಮೂವತ್ತ್ ಟ ಕಬ್ಬು ಮೂವತ್ನಾಲ್ಕು ಟನ್ ಬರ್ತಾವೆ ಗಂಜಾಳ ಸೊಯಮ ಇದೇ ಬದೇ ಅದೇ ಹಳಿ ಪದ್ಧತಿ ಹೊಸ ಪದ್ಧತಿ ನಾವು ಭಾಳ ಸಲ ಅಲ್ಲಿ ಉಡ್ಕೊಂಡು ಬಂದಾಗ ಇನ್ನು ಹೆಚ್ಚಿಗೆ ಇಳುವರಿ ತಂದು ಹೆಚ್ಚಿನ ಲಾಭ ನಾವು ರೈತರು ಪಡಲಿಕ್ಕೆ ಈ ಒಂದು ಕೃಷಿ ಈ ಸರ್ಕಾರ ಕ್ಷೇತ್ರದಿಂದ ಒಂದು ಪಡೆಯೋಣ ಯಾಕಂದ್ರೆ ಈಗ ನಮ್ಮ ನಮ್ಮ ರೈತರಿಗೆ ಜಾಸ್ತಿ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಕಬ್ಬಗಳಿರ್ತಾರೆ ಮೊದಲು ಒಂದು ಇಪ್ಪತ್ತು ವರ್ಷದಿಂದ ಫ್ಯಾಕ್ಟ್ರಿ ಕಿಡಿದ್ದು ಕಬ್ ಕಳ್ಸೋ ದೊಡ್ಡ ಸಾಸ್ ಇತ್ತು ಕಬ್ ದೊಡ್ಡ ಸಾಸ್ ಇತ್ತು ಹೋಮ್ ಡೈರೆಕ್ಟರ್ ಬೇಟಾಗ್ರು ಫ್ಯಾಕ್ಟ್ರಿ ಚೇರ್ಮನ್ ಬೇಟಾಗ್ರು ಅವ್ರ ಅಲ್ಲಿ ಹತ್ತೊಂದು ವಾರ ಮಲ್ಕೋದು ಅವಾಗ ಪರ್ಮಿಟ್ ಸಿಕ್ಕ ಎಮ್ ಎಲ್ ಡಿ ಕಿ ಸಿಕ್ಕಾಗೋದು ಅವರು ಪರ್ಮಿಟ್ ಸಿಕ್ಕ ಭಾಳ ಖುಷಿಲಿ ಅವತ್ತು ದೊಡ್ಡ ಪಾರ್ಟಿ ಮಾಡ್ಕೊಂಡ್ ಬರ್ತಾರೆ ಹಂಗ ಇವತ್ತು ಫ್ಯಾಕ್ಟ್ರಿ ಜಾಸ್ತಿ ಇದ್ದ ಅದು ಕಬ್ ಕಳ್ಸೋ ತ್ರಾಸಾಗತ್ತೆ ವಿಶೇಷವಾಗಿ ಲಗಾಣಿ ಮುಖಾಂತರ ರೈತರ ಬಹಳ ಅಣ್ಣ ಆಗತ್ತೆ ಅದು ಈ ಬಾರಿ ನಮ್ಮ ಗೂಕಾಕ್ ಕ್ಷೇತ್ರ ಒಂದು ವಿಶೇಷ ಮಾದರಿ ಮಾಡ್ಬೇಕಂತ ವಿಚಾರ ಕಬ್ ಗಳಿಸುವುದು ಈಗ ನಮ್ಮ ಸೊಸೈಟಿ ಮುಖಾಂತರ ಕಬ್ ಕಡಿ ಮಿಷಿನ್ ಈಗ ನಾಲ್ಕು ಸೊಸೈಟಿ ಶಾಂಕ್ಷನ್ ಮಾಡಿಸಿದೆ ನಾವು ಕಬ್ ಕಡಿ ಮಿಷಿನ್ ಪ್ರತಿನಿಧಿ ಸೊಸೈಟಿಗೆ ಆ ಕೃಷಿ ಆ ಊರದ ವ್ಯಾಪ್ತಿಯಲ್ಲಿ ಹೆಚ್ಚಿದ್ರೆ ಒಂದು ಎರಡು ಕಡಿಮೆ ಇದ್ರೆ ಒಂದು ಕಬ್ ಕಟ ಮಿಷನ್ ಕೊಡಿಸಿ ಒಂದು ವಿಶೇಷ ಗೂಕಾಪ ಇತಿಹಾಸ ಮಾಡ್ಬೇಕಂತ ಈ ಸದ ನಾನು ಒಂದು ಸಂಕಲ್ಪ ಮಾಡಿದ್ದೀನಿ ಅದಕ್ಕೆಲ್ಲರೂ ಸಹಕಾರ ಇಲಾಖೆಗಳು ಕೃಷಿ ಪತ್ರಿ ಸೊಸೈಟಿ ಎಲ್ಲ ಕೂಡಿ ಈ ನಾಳೆ ಅಕ್ಟೋಬರ್ದಾಗ ವರ್ಷ ಎಲೆಕ್ಷನ್ ಫಿಕ್ಸ್ ಆಯಿತು ಹತ್ತೊಂಬತ್ತಕ್ಕೆ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಅದು ಮುಗಿದ ತಕ್ಷಣ ಪ್ರತಿ ಸೊಸೈಟಿಗೆ ಸಣ್ಣ ಸೊಸೈಟಿಗೆ ಬಂದು ದೊಡ್ಡ ಸ ಎರಡು ಸೊಸೈಟಿ ಮಶಿಲಿ ಕೊಡಿಸ್ತೀನಿ ನೀವು ಊರಲ್ಲಿ ಇರುವಂಥ ಟ್ಯಾಕ್ಟರ್ ನೀವು ಬೌಂಡ್ ಮಾಡಿ ಯಾವುದೇ ಫ್ಯಾಕ್ಟ್ರಿ ನೀವು ಮನುಷ್ಯ ಬಂದ ಫ್ಯಾಕ್ಟ್ರಿ ಮಾಡ್ಕೊಳ್ಳಿ ಅದೇ ಫ್ಯಾಕ್ಟ್ರಿ ಜಾಡಿಲ್ಲ ನಿಮ್ಗೆ ಯಾವ ಚಲೋ ವರ್ಷ ಮಾಡಿಸಿ ಎಲ್ಲ ಮಾಡಿ ಆದಷ್ಟು ಒಳ್ಳೆ ರೀತಿಯಿಂದ ಪ್ಯಾಕಿಂಗ್ ತೂಕದಲ್ಲಿ ಒಳ್ಳೆ ತೂಕ ತೂಕ ಕೊಡೋರು ಮತ್ತು ಒಳ್ಳೆ ಬಿಲ್ ಕೊಡೋರು ಆದಷ್ಟು ಆ ಪ್ಯಾಕಿ ಕೊಡ್ಬೇಕಂತ ನಾನು ಮನವಿ ಮಾಡ್ಕೊತೇನೆ ನಾನು ಇದೇ ಪೆಕ್ಟ್ ಕೊಡ್ಬೇಕಂತ ಆಗ್ರಹ ಯಾಕಪ್ಪ ಅಂದ್ರೆ ಡಿಶ್ ಸಿಂದ್ರ ಬಹಳಷ್ಟು ಯೋಜನೆ ಡ್ರಿಪ್ ಇರ್ಬೋದು ಸ್ಪ್ರಿಂಕ್ಲರ್ ಇರ್ಬೋದು ನೀರಾವ ಇರ್ಬೋದು ಎಲ್ಲ ಒಂದು ಸಾಲಗೊಳಿಸಿ ಯಾಕಂದ್ರೆ ಭಾಳ ಬಡ್ಡಿ ಕಡಿಮೆ ಇದೆ ಅದು ಯಾಕಂದ್ರೆ ನಮ್ಮ ನಮ್ಮ ಮಾಡೋಕ್ಕ ಡಿ ಸಿ ಬ್ಯಾಂಕ್ ಆಗೋದ್ರಿಂದ ಬಡ್ಡಿ ಭಾಳ ಕಡಿಮೆ ಇದೆ ಅದಕ್ಕೆ ಎಲ್ಲರೂ ಬರುವ ಐದು ವರ್ಷದಲ್ಲಿ ಮತ್ತೊಂದು ಮೂಲೆ ಮೂಲಿಗೆ ನನ್ನ ಕ್ಷೇತ್ರ ನೀರಾವರಿ ಡ್ರಿಪ್ ಇರಿಗೇಷನ್ ಅಸಂಬ ಕೃಷಿ ಪತ್ತೆ ಮಾಡ್ಕೊಂಡು ಅದನ್ನು ನಿಮ್ಮನ್ನು ಮಣಿ ಮಾಡ್ಕೋತೇನೆ ಅದಕ್ಕೆ ಬೇಕಾದಂತ ಸಹಾಯ ಸಹಕಾರ ನಮ್ಮ ಇರ್ಬೋದು ಸರ್ಕಾರ ಇರ್ಬೋದು ನಾವು ಮಾಡಲು ಸದಾ ಇದ್ದೇವೆ ನೀವೆಲ್ಲ ಈ ಒಂದು ಡಿ ಸಿ ಬ್ಯಾಂಕ್ ಬರೀ ಡಿ ಸಿ ಬ್ಯಾಂಕ್ ಬರೀ ಡೈರೆಕ್ಟರ್ ಆಗೋಕ್ಕೆ ಮಾತ್ರ ಅಲ್ಲ ಪ್ರತಿಯೊಬ್ಬ ರೈತರ ಮನೆ ಮನೆಗೆ ಯೋಜನೆ ಮುಟ್ಸಿಲ್ಲ ಅಂತ ಬರುವಂತ ಡೈರೆಕ್ಟ್ ಕೆಲಸ ಅದು ಯಾಕಂದ್ರೆ ಈಗ ನಾವು ಯಾಕೆ ಇಪ್ಪತ್ನಾಲ್ಕು ಸಾವಿರಕ್ಕೆ ಅರವಾಯಿ ಭಾಗ ಮೂವತ್ತೆಂಟು ಮೂವತ್ತಾರು ಮೂವತ್ತೆಂಟು ನನ್ಗೆ ಗುಂಕಾಕ್ ಬರ್ತದೆ ಯಾಕಪ್ಪ ಅಂದ್ರೆ ಬಹುಶಃ ಈಗ ಐದ್ನೂರ ಹತ್ನೂರ ಕೋಟಿ ರೂಪಾಯಿ ಸಾಲ ಕೊಟ್ಟಂತೆ ಅಂತ ಹೇಳಿದ್ರು ಬಹುಶಃ ನಾನು ಒಂದ್ ಅರವಾಯಿ ಭಾಗದಲ್ಲಿ ಜಾಸ್ತಿ ಅವ್ರು ಗುಂಕಾಕ್ ಡಿಶ್ ಬ್ಯಾಂಕ್ ಲೋನ್ ಬಾಕಿ ತಗೋದ್ರೆ ದಿನದಲ್ಲಿ ಬರುವಂತೂ ಮೇಲ್ಪಟ್ಟ ನಾವು ನೋಡಿರಬೇಕು ಎಲ್ಲ ಸೊಸೈಟಿಗೆ ಎಷ್ಟು ಬೀಟ್ ಅತ್ಯಂತ ಹೆಚ್ಚು ಕೊಡಿಸ್ಟರು ಹಿಂದಿನ ಆಡಳಿತ ಮಂಡಳಿ ನಮ್ ಗುಕ್ಕಾಕ್ ತಾಲೂಕು ಬಹಳ ಅಣ್ಣ ಆಗಿದೆ ಜಾರಕಿಹೊಳಿ ಕುಟುಂಬದ ಏಳು ಸದಸ್ಯರು ನಮ್ಗೆ ಅಣ್ಣ ಆಗಿದೆ ನಮ್ಗೆ ಗುಕ್ಕಾಕ್ ತಾಲೂಕು ಡಿಶ್ ಬ್ಯಾಂಕ್ ಅಧ್ಯಕ್ಷ ಇಬ್ಬರು